ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನನ್ನ ದೇವರು ದೊಡ್ಡವರು. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ 96 4ನೇ ವಚನ, ಕರ್ತನು ದೊಡ್ಡವನು, ಬಹಳವಾಗಿ ಸ್ತುತ್ಯನು ಆಗಿದ್ದಾನೆ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ಕರ್ತನು ದೊಡ್ಡವರಾಗಿದ್ದಾರಂತೆ, ಅವರ ಸ್ತುತಿಗೆ ಯೋಗ್ಯರಾಗಿದ್ದಾರಂತೆ. ಇಂದಿನ ದಿನಗಳಲ್ಲಿ ದೊಡ್ಡವರು ಎಂಬ ಶಬ್ದವನ್ನ ಬಲಶಾಲಿಗಳಿಗೆ, ಹಣವಂತರಿಗೆ, ಅಧಿಕಾರಿಗಳಿಗೆ ಉಪಯೋಗಿಸ್ತಾರೆ. ಅವರು ತುಂಬ ಬಹಳ ದೊಡ್ಡವರಂತೇಳಿ. ಆದರೆ ನಿಜವಾದ ದೊಡ್ಡವರು ಯಾರಂತ ಹೇಳಿದ್ರೆ, ಸ್ವರ್ಗ ಮತ್ತು ಭೂಮಿಯನ್ನು ಉಂಟು ಮಾಡಿದ ದೇವರು ಮಾತ್ರ ದೊಡ್ಡವರಾಗಿದ್ದಾರೆ. ಅವರು ಶೂನ್ಯದಿಂದ ಸಮಸ್ತವನ್ನು ಸೃಷ್ಟಿಸಿದರು, ಸಮುದ್ರವನ್ನು ವಿಭಜಿಸಿದರು, ಸತ್ತವರನ್ನ ಜೀವಂತವಾಗಿ ಎಬ್ಬಿಸಿದರು. ಆದುದರಿಂದ ದೇವರು ದೊಡ್ಡವರಾಗಿದ್ದಾರೆ. ಕರ್ತನು ದೊಡ್ಡವರು, ಅವರು ಮಹೋನ್ನತನು ಎಂಬ ದರ್ಶನವಿರುವವರ ಜೀವಿತದಲ್ಲಿ ಎಷ್ಟೇ ದೊಡ್ಡದಾದ ಸಮಸ್ಯೆಗಳು ಬರಲಿ, ಅವು ಬಹಳ ಚಿಕ್ಕದಾಗಿ ನೋಡ್ತಾರೆ, ಅವು ಮರೆಯಾಗಿ ಹೋಗ್ತದೆ. ವೈರಿಯು ಬಲಹೀನನಾಗಿ ಓಡಿ ಹೋಗ್ತಾನೆ. ಪ್ರಪಂಚ, ಶರೀರ, ಸೈತಾನಿಯು ಎಂದೆಂದೂ ದೇವ ಮಕ್ಕಳನ್ನು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಯಾರು ದೇವರು ದೊಡ್ಡವರೆಂಬುದಾಗಿ ಸ್ತೋತ್ರ ತಿಳಿದುಕೊಂಡಿರುತ್ತಾರೋ ಅವರಿಗೆ ಮಾತ್ರ. ನೋಡ್ರಿ, ಕುರಿಯನ್ನ ಹಿಡಿಯಲು ಕರಡಿಯಾಗಲಿ ಸಿಂಹವಾಗಲಿ ಬಂದಾಗ ದಾವೀದನು ಅವನ ಜೀವಿತದಲ್ಲಿ ದೇವರನ್ನ ದೊಡ್ಡವನಾಗಿ ನೋಡಿದ್ದನ್ರಿ. ಏನು ಬಂದರೂ ಕೂಡ ದೇವರು ನನ್ನ ಜೊತೆ ಇದ್ದಾರೆ ಅಂತೇಳಿ ಎಲ್ಲವನ್ನೇ ಎದುರಿಸ್ತಾ ಇದ್ದ. ಅದಕ್ಕೆ ದೊಡ್ಡ ಗೋಲಿಯಾತನನ್ನು ಸಹ ಅವನು ಎದುರಿಸಲಿಕ್ಕೆ ಹೋಗಿ ಹೇಳ್ತಾ ಇದ್ದಾನೆ, ನನ್ನ ಬಲದಿಂದ ಬರ್ತಾ ಇಲ್ಲ, ದೊಡ್ಡವರಾದ ಕರ್ತನ ನಾಮದಲ್ಲಿ ಬರ್ತೇನೆ ಎಂಬುದಾಗಿ ಹೇಳುತ್ತಾನೆ. ನೋಡ್ರಿ, ಒಂದು ದೊಡ್ಡ ಗೆರೆ ಇದೆ, ಅದನ್ನು ಚಿಕ್ಕದಾಗಿ ಮಾಡಬೇಕಾದ್ರೆ ಏನು ಮಾಡಬಹುದು? ಆ ದೊಡ್ಡ ಗೆರೆಯ ಮೇಲೆ ಅದರ ಸುತ್ತಲೂ ಇನ್ನೊಂದು ದೊಡ್ಡ ಗೆರೆಯನ್ನು ಹಾಕಿದ್ರೆ ಅದು ಚಿಕ್ಕದಾಗುತ್ತೆ. ಅದೇ ವಿಧದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಅದು ಚಿಕ್ಕದಾಗಬೇಕಾದರೆ ನಾವು ನಂಬಿರುವ ದೇವರನ್ನ ದೊಡ್ಡವರಾಗಿ ನೋಡಬೇಕು. ಇನ್ನೂ ಅನೇಕರು ಇನ್ನು ಯೇಸು ಸ್ವಾಮಿಯನ್ನ ಕಂದನಾಗಿಯೇ ನೋಡುತ್ತಾ ಇದ್ದಾರೆ, ಬಾಲ ಯೇಸುವಾಗಿಯೇ ನೋಡುತ್ತಿದ್ದಾರೆ, ಸ್ತೋತ್ರ 6 ಅಡಿ ಮನುಷ್ಯ ಕುಮಾರನಾಗಿಯೇ ನೋಡುತ್ತಿದ್ದಾರೆ. ಹಾಗಲ್ಲ, ಅವರು ದೊಡ್ಡವರು. ಭೂಮಿಯನ್ನು, ಆಕಾಶವನ್ನು, ಸಕಲವನ್ನು ಸೃಷ್ಟಿಸಿದಂಥ ದೇವರು. ಅವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅವರು ಮನಸ್ಸು ಮಾಡಿದ್ರೆ ಎಲ್ಲ ಕಾರ್ಯಗಳು ನಡೆಯುವಂಥದ್ದಾಗಿದೆ. ಭೂಮಿ, ಆಕಾಶ, ಸ್ತೋತ್ರ, ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಸೃಷ್ಟಿ ಮಾಡಿದಂಥ ದೇವರು. ಆದುದರಿಂದ ಆ ದೊಡ್ಡವರಾದ ದೇವರನ್ನು ದೊಡ್ಡದಾಗಿ ನೋಡ್ರಿ. ನಿಮ್ಮ ಪ್ರಾಬ್ಲಮ್ಗಳನ್ನು ಚಿಕ್ಕದಾಗಿ ನೋಡ್ರಿ. ಏಕೆಂತ ಹೇಳಿದ್ರೆ ನಿಮ್ಮ ಸಮಸ್ಯೆಗಳಿಗಿಂತ, ನಿಮ್ಮ ರೋಗಗಳಿಗಿಂತ, ಓ ಸ್ತೋತ್ರ, ನಿಮ್ಮ ಹೋರಾಟಕ್ಕಿಂತ ನಮ್ಮ ದೇವರು ಬಹಳ ಬಹಳ ದೊಡ್ಡವರಾಗಿದ್ದಾರೆ. ಆತನ ಸಿಂಹಾಸನದಲ್ಲಿ ಕುಳಿತುಕೊಂಡಿರುವಂಥ ದೇವರು, ಆತನಿಗೆ ಮರೆಯಾಗಿ ಯಾವುದೂ ಇಲ್ಲ. ಆದುದರಿಂದ ಚಿಕ್ಕ ಚಿಕ್ಕ ಹೋರಾಟಗಳು, ವಿಷಯ ಬರುವಾಗ ಅಯ್ಯೋ ದೇವರೇ ಎಂಥದ್ದು, ಏನು ಮಾಡೋದು ಅಂತೆಲ್ಲ ಕೇಳಬೇಡ್ರಿ. ನನ್ನ ದೇವರು ನನ್ನ ಜೊತೆಯಲ್ಲಿದ್ದಾರೆ. ಓ ಸ್ತೋತ್ರ, ಆಕಾಶ ಅವರಿಗೆ ಸಿಂಹಾಸನ, ಭೂಮಿ ಅವರಿಗೆ ಪಾದಪೀಠ. ನನಗಾಗಿ ಎಲ್ಲವನ್ನ ಮಾಡ್ತಾರೆ, ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ ಎಂಬುದಾಗಿ ನಂಬ್ರಿ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಓ ಸ್ತೋತ್ರ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾರೆ. ಹಾಗಾದರೆ ಈ ವಿಡಿಯೋ ವಾಚ್ ಮಾಡುವಾಗಲೇ ಓ ಸ್ತೋತ್ರ ನಿಮ್ಮ ಹೃದಯದ ಅಂತರಾಳದಿಂದ ಹೇಳ್ರಿ, ನನ್ನ ದೇವರು ದೊಡ್ಡವರು, ನನ್ನ ಸ್ಥಿತಿಗತಿಗಳಿಗಿಂತ, ನನ್ನ ಸಮಸ್ಯೆಗಳಿಗಿಂತ, ನನ್ನ ರೋಗಕ್ಕಿಂತ, ನನ್ನ ಭವಿಷ್ಯಕ್ಕಿಂತ ಓ ಸ್ತೋತ್ರ ನನ್ನ ದೇವರು ದೊಡ್ಡವರು, ನಾನು ಭಯಪಡುವುದಿಲ್ಲ, ನನ್ನ ದೇವರನ್ನು ನಂಬಿ ಮುಂದೆ ಸಾಗ್ತೇನೆಂಬುದಾಗಿ ಮುಂದುವರಿಯಿರಿ. ದೇವರು ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯ ಮಾಡಲಿಕ್ಕಿದ್ದಾರೆ. ಕಣ್ಗಳನ್ನು ಮುಚ್ಚೋಣ. ಓ ಸ್ತೋತ್ರ, ಸಮಸ್ಯೆಯನ್ನು ಚಿಕ್ಕದಾಗಿ ನೋಡ್ರಿ. ಈ ಪ್ರೇಯರ್ ಟೈಮಲ್ಲೇ ದೇವರನ್ನ ದೊಡ್ಡದಾಗಿ ನೋಡ್ರಿ. ಯಾವುದೆಲ್ಲ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇದೆಯೋ ಅದೆಲ್ಲವನ್ನ ಚಿಕ್ಕದಾಗಿ ನೋಡ್ರಿ. ಅದಕ್ಕಿಂತಲೂ ನೀನು ನಂಬಿರುವ ದೇವರು, ನೀನು ಪ್ರಾರ್ಥಿಸುವ ದೇವರು ಅವರು ದೊಡ್ಡವರಾಗಿದ್ದಾರೆ. ಈ ದಿನವೇ ನಿನ್ನ ಲೈಫಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕಿದ್ದಾರೆ. ಒಂದು ದೊಡ್ಡ ಬಿಡುಗಡೆ ನಿನ್ನನ್ನು ಹುಡುಕಿಕೊಂಡು ಬರಲಿಕ್ಕಿದೆ. ಒಂದು ದೊಡ್ಡ ಅದ್ಭುತ ನಡೆಯಲಿಕ್ಕಿದೆ. ಹಲ್ಲೆಲೂಯ. ಓ ಸ್ತೋತ್ರ. ಲೋಕದಲ್ಲಿರುವವನಿಗಿಂತಲೂ ನಿನ್ನೊಳಗಿರುವ ದೇವರು ದೊಡ್ಡವರಾಗಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಅದ್ಭುತವಾದ ದಿನಕ್ಕಾಗಿ ಸ್ತೋತ್ರ. ನೀವು ದೊಡ್ಡವರು ಸ್ವಾಮಿ, ನೀವು ಬಹಳ ಬಹಳ ದೊಡ್ಡವರು. ನಮ್ಮ ಜೀವಿತದಲ್ಲಿ ಅದನ್ನು ತಿಳ್ಕೊಂಡು ಮುಂದುವರಿಯುವಂತೆ ಸಹಾಯ ಮಾಡಿರಿ. ನಮ್ಮ ಜೀವಿತದಲ್ಲಿ ಬರುವಂಥ ಯಾವುದೇ ಸ್ಥಿತಿಗತಿಗಳಾದರೂ ಅವುಗಳನ್ನು ದೊಡ್ಡದಾಗಿ ಪ್ರತಿಬಿಂಬಿಸದೆ, ದೊಡ್ಡದಾಗಿ ನೋಡದೆ, ನಿಮ್ಮನ್ನು ದೊಡ್ಡದಾಗಿ ನೋಡಿ, ದೊಡ್ಡವರಾದ ನಿಮ್ಮನ್ನು ನಾವು ದೊಡ್ಡದಾಗಿ ನೋಡಿ ನಮ್ಮ ಜೀವಿತದಲ್ಲಿ ದೊಡ್ಡ ಅದ್ಭುತಗಳನ್ನು ಹೊಂದಿಕೊಳ್ಳುವಂತೆ ಸಹಾಯ ಮಾಡಿರಿ. ಹೇಗೆ ದಾವೀದನ ಜೀವಿತದಲ್ಲಿ ಅಪ್ಪ ನಿಮ್ಮನ್ನು ದೊಡ್ಡವರಾಗಿ ಅವನು ನೋಡಿದಾಗ ಅವನ ಲೈಫಲ್ಲಿ ಅನೇಕ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದ್ರಪ್ಪ.
ಅದೇ ವಿಧದಲ್ಲಿ ಈ ಪ್ರಾರ್ಥನೆಯನ್ನು ದೇವರೇ ಲಾಲಿಸುತ್ತಿರುವ ನಿನ್ನ ಜನರಿಗಾಗಿ ನಾನು ಪ್ರೇಯರ್ ಮಾಡ್ತೇನೆಪ್ಪ. ಈ ಕ್ಷಣವೇ ಅಪ್ಪ ದೇವರೇ, ನನ್ನ ದೇವರು ದೊಡ್ಡವರು ದೊಡ್ಡವರೆಂಬುದಾಗಿ ಯಾರೆಲ್ಲ ಓ ಸ್ತೋತ್ರ ನಂಬಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದಾರೋ ಅವರ ಲೈಫಲ್ಲಿ ದೊಡ್ಡ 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 ಕಾರ್ಯಗಳು ಸಂಭವಿಸಲಿ, ದೊಡ್ಡ ಅದ್ಭುತಗಳು ಸಂಭವಿಸಲಿ, ದೊಡ್ಡ ಮಾರ್ಗಗಳು ತೆರೆಯಲ್ಪಡಲಿ, ದೊಡ್ಡ ಕಾರ್ಯ ಮಾಡ್ರಿ. ಈ ದಿನ ಆಶೀರ್ವಾದವಾಗಿ ನಿನ್ನ ಜನರಿಗೆ ಮಾರ್ಪಡಿಸಿಕೊಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ದೇವರನ್ನು ಚಿಕ್ಕದಾಗಿ, ಸಮಸ್ಯೆಯನ್ನು ದೊಡ್ಡದಾಗಿ ನೋಡಬೇಡ್ರಿ. ಸಮಸ್ಯೆಯನ್ನು ಚಿಕ್ಕದಾಗಿ, ದೇವರನ್ನು ದೊಡ್ಡದಾಗಿ ನೋಡ್ರಿ. ನಿಮ್ಮ ಲೈಫಲ್ಲಿ ದೊಡ್ಡ ಕಾರ್ಯಗಳನ್ನು ಕರ್ತನು ಮಾಡಲಿಕ್ಕಿದ್ದಾರೆ. ನಿಮಗಾಗಿ ನಾನು ಪ್ರೇಯರ್ ಮಾಡ್ತಾ ಇದ್ದೇನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಇನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.